ಶುಭ ಕಾರ್ಯಗಳಲ್ಲಿ ಕಡ್ಡಾಯವಾಗಿ ವೀಳ್ಯದೆಲೆ ಬೇಕು. ಶುಭ ಕಾರ್ಯಗಳ ಋತುವಿನಲ್ಲಿ, ಹಬ್ಬಗಳ ಸೀಸನ್ಗಳಲ್ಲಿ ವೀಳ್ಯದೆಲೆಗೆ ಬೇಡಿಕೆ ಹೆಚ್ಚಾಗುತ್ತದೆ, ಬೆಲೆ ಕೂಡ ಹೆಚ್ಚುತ್ತದೆ. ಇದೀಗ ವೀಳ್ಯದೆಲೆ ಬೆಲೆ ಭಾರೀ ಏರಿಕೆ ಕಾಣ್ತಿದೆ. ಪ್ರತಿ ಪಿಂಡಿಗೆ 12,000ದಿಂದ 15,000 ರೂಪಾಯಿ ದರ ಇದ್ದು, ಬೆಳೆಗಾರರಿಗೆ ಲಾಭ ತಂದುಕೊಡ್ತಿದೆ. ಬಿಸಿಲಿನ ತೀವ್ರತೆಯಿಂದಾಗಿ ವೀಳ್ಯದೆಲೆ ಬಳ್ಳಿಗಳು ಸರಿಯಾಗಿ ಎಲೆ ಕಚ್ಚದೇ ಇರುವುದು ವೀಳ್ಯದೆಲೆ ಬೆಲೆ ಈ ಪರಿ ಹೆಚ್ಚಾಗುವುದಕ್ಕೆ ಮುಖ್ಯ ಕಾರಣವಾಗಿದೆ. ಒಂದು ಪಿಂಡಿಯಲ್ಲಿ 100 ಎಲೆಗಳ 100 ಕಟ್ಟುಗಳಿರುತ್ತವೆ. ಅಂದರೆ ಎಲೆಯೊಂದಕ್ಕೆ ಸರಾಸರಿ 1.5 ರೂಪಾಯಿ ಸಿಗುತ್ತಿದೆ. ಗ್ರಾಹಕರಿಗೆ 2 ರೂಪಾಯಿಗೆ ಸಿಗ್ತಿದೆ. ಬೇಸಿಗೆಯಲ್ಲಿ ಮಂಗಳ ಕಾರ್ಯಗಳ ಜೊತೆಗೆ ಧಾರ್ಮಿಕ ಕಾರ್ಯಗಳು ನಡೆಯೋದ್ರಿಂದ ಸಹಜವಾಗಿಯೇ ಧಾರಣೆ ಏರಿಕೆ ಕಾಣುತ್ತದೆ. ಈ ಸಲ ದರ ಹೆಚ್ಚಿದ್ದರೂ ಬೆಳೆಗಾರರು ಖುಷಿ ಪಡುವ ಸ್ಥಿತಿ ಇಲ್ಲ. ಏಕೆಂದರೆ ಕಾರ್ಮಿಕರ ಕೊರತೆ, ರೋಗಬಾಧೆ, ಹವಾಮಾನ ವೈಪರೀತ್ಯ, ಬರಗಾಲ, ಇಳುವರಿ ಕುಸಿತ, ವಿದ್ಯುತ್ ಅಡಚಣೆ ಸೇರಿ ಹಲವು ಸಮಸ್ಯೆಗಳು ಬಾಧಿಸುತ್ತಿವೆ. ಹೀಗಾಗಿ ದರ ಹೆಚ್ಚಿದ್ದರೂ ಹೆಚ್ಚಿನ ಲಾಭಾಂಶ ಸಿಗದು ಎನ್ನುವುದು ರೈತರ ಲೆಕ್ಕಾಚಾರ. ವೀಳ್ಯದೆಲೆಯನ್ನು ಬಿಡಿಸಲು ನುರಿತ ಕಾರ್ಮಿಕರೇ ಬೇಕಾಗಿದ್ದು, ಸಾಕಷ್ಟು ಶ್ರಮದ ಅವಶ್ಯಕತೆ ಇರುವ ವೀಳ್ಯದೆಲೆ ಬೆಳೆಗೆ ಆಗಾಗ್ಗೆ ಕಾಡುವ ಬೂಸ್ಟ್ ರೋಗ, ಎಲೆಚುಕ್ಕೆ ರೋಗ ಸಹ ಇಳುವರಿ ಕುಂಠಿತಕ್ಕೆ ಕಾರಣವಾಗಿದೆ. ಇದರೊಟ್ಟಿಗೆ ಬರಗಾಲದ ಕಾರಣ ಬೆಳೆಗೆ ಅಗತ್ಯವಿರುವ ನೀರು ಪೂರೈಕೆ ಮಾಡಲು ಸಾಧ್ಯವಾಗದಿರುವುದು, ಮಾರುಕಟ್ಟೆಯಲ್ಲಿನ ದಲ್ಲಾಳಿಗಳ ಹಾವಳಿ ಸಹ ಬೆಳೆಗಾರರನ್ನು ಹೈರಾಣಾಗಿಸಿದೆ. ಅಂತರ್ಜಲ ಮಟ್ಟ ಕುಸಿತದಿಂದ ಕೊಳವೆ ಬಾವಿಗಳು ಬಣಗುಡುತ್ತಿವೆ. ವೀಳ್ಯದೆಲೆ ಬಳ್ಳಿಗಳು ಸದ್ಯ ಬಿರು ಬಿಸಿಲಿಗೆ ತತ್ತರಿಸಿ ಕಮರಿ ಹೋಗ್ತಿವೆ. ಪ್ರಸಕ್ತ ವರ್ಷ ಮಳೆ ಅಭಾವದಿಂದ ಕೆರೆಗಳಲ್ಲಿ ನೀರಿಲ್ಲ. ಅಂತರ್ಜಲ ಮಟ್ಟ ಕುಸಿದಿದೆ. ಕೊಳವೆ ಬಾವಿಗಳು ಒಣಗಿವೆ, ಬಾವಿಗಳು ಬತ್ತಿವೆ. ಹೀಗಾಗಿ ರೈತರು ಬೆಳೆಗಳಿಗೆ ಬೇಕಾಗುವಷ್ಟು ನೀರು ಒದಗಿಸಲು ಪ್ರಯಾಸ ಪಡುವಂತಾಗಿದೆ. ಬಿಸಿಲಿನ ತೀವ್ರತೆಯಿಂದಾಗಿ ವೀಳ್ಯದೆಲೆ ಬಳ್ಳಿಗಳು ಸರಿಯಾಗಿ ಎಲೆ ಕಚ್ಚದ ಕಾರಣ ವೀಳ್ಯದೆಲೆಗೆ ದಾಖಲೆ ಬೆಲೆ ಸಿಗ್ತಿದೆ. ವೀಳ್ಯದೆಲೆ ಬೆಳೆಗೆ 30ರಿಂದ 36 ಡಿಗ್ರಿಯಷ್ಟು ಉಷ್ಣಾಂಶವಿದ್ದರೆ ಉತ್ತಮ ಇಳುವರಿ ಪಡೆಯಬಹುದು. ಆದರೆ ಈ ಬಾರಿ 40 ಡಿಗ್ರಿವರೆಗೆ ಉಷ್ಣಾಂಶ ಇರುವ ಕಾರಣ ವೀಳ್ಯದೆಲೆ ಉತ್ಪಾದನೆ ಕುಸಿಯುತ್ತಿದೆ. ಈ ಹಿಂದೆ 15ರಿಂದ 20 ಪಿಂಡಿ ಎಲೆಗಳನ್ನು ಮಾರುಕಟ್ಟೆಗೆ ಸರಬರಾಜು ಮಾಡ್ತಿದ್ದ ರೈತರು 2 ಪಿಂಡಿ ಎಲೆ ತಂದರೆ ಹೆಚ್ಚು ಎಂಬಂತಾಗಿದೆ. ಎಲೆ ಉತ್ಪಾದನೆ ಕುಸಿತಗೊಂಡಿರುವ ಪರಿಣಾಮ ಬೆಲೆ ಹೆಚ್ಚಳವಾಗ್ತಿದೆ. ಹಲವು ಕಾರಣಗಳಿಂದ ಇಳುವರಿ ಕುಂಠಿತವಾಗಿ ಬೆಲೆ ಏರಿಕೆಯಾಗಿದೆ. ವೀಳ್ಯದೆಲೆ ಬೆಳೆಯುವಲ್ಲಿ ಅನೇಕ ಸಮಸ್ಯೆಗಳಿವೆ. ಹೀಗಾಗಿ ಬೆಲೆ ಏರಿಕೆ ಲಾಭ ಬೆಳೆಗಾರರಿಗೆ ಸಿಗ್ತಿಲ್ಲ. 50,000 ಹೆಕ್ಟೇರ್ ಪ್ರದೇಶದಲ್ಲಿ ಭಾರತದಲ್ಲಿ ವೀಳ್ಯದೆಲೆ ಬೆಳೆಯಲಾಗುತ್ತದೆ. ದೇಶದಲ್ಲಿ ವೀಳ್ಯದೆಲೆ ಬೆಳೆಯುವ ರಾಜ್ಯಗಳ ಪೈಕಿ ಶೇಕಡ 85ರಷ್ಟು ಪ್ರದೇಶ ಕರ್ನಾಟಕ, ಕೇರಳ, ಅಸ್ಸಾಂಗಳಲ್ಲಿವೆ. ಆಂಧ್ರಪ್ರದೇಶ, ಬಿಹಾರ, ಒಡಿಶಾ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ವೀಳ್ಯದೆಲೆ ಬೆಳೆಯುವ ಇತರ ದೇಶಗಳು.